ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅಂಜುಟಗಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 106, ತಾಲೂಕು ಇಂಡಿ, ಜಿಲ್ಲೆ ವಿಜಯಪುರ. ಅಂಜುಟಗಿ ಗ್ರಾಮದ ಈ ನ್ಯಾಯಬೆಲೆ ಅಂಗಡಿಯ ಕಾರ್ಮಿಕರು ದಿನ ದುಡಿದು ಜೀವನ ನಡೆಸುತ್ತಿರುವ ಬಡ ಜನರ ಹೊಟ್ಟೆಯ ಮೇಲೆ ತಣ್ಣೀರಿನ ಪಟ್ಟಿ ಇಡ್ತಿದ್ದಾರೆ. ತಮಗೆ ಕಾಣಿಸಿದ ದೃಶ್ಯಗಳನ್ನು ಗಮನಿಸಿದ್ರೆ ಯಾವ ರೀತಿ ಪ್ರತಿ ರೇಷನ್ ಕಾರ್ಡ್ ಹೊಂದಿರುವ ಜನರಿಂದ ಪ್ರತಿಯೊಬ್ಬರಿಂದ 2 ಕಿಲೋ ಅಕ್ಕಿ ಹಾಗೂ 2 ಕಿಲೋ ಜೋಳವನ್ನು ಕಡಿಮೆ ಕೊಡುತ್ತಿದ್ದು, ತೂಕ ಮಾಡುವ ತಕ್ಕಡಿಗಳು ತುಂಬಾ ಹಳೆಯ ಕಾಲದ ತೂಕ ಮಾಡುವ ತಕ್ಕಡಿ ಮೂಲಕ ತೂಕದಲ್ಲಿ ವ್ಯತ್ಯಾಸ ಮಾಡಿ ಕಾಟ ಹೊಡೆಯುತ್ತಾರೆ. ಇನ್ನುಳಿದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಡಿಜಿಟಲ್ ತೂಕ ಅಳೆಯುವ ಮಾಪನಗಳಿದ್ದು, ಇವರು ಮಾತ್ರ ಸುಮಾರು ವರ್ಷಗಳಿಂದ ಹಳೆಯ ತಕ್ಕಡಿಗಳನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸ್ತಿದ್ದಾರೆ. ಅವುಗಳಲ್ಲಿ ಸರಿಯಾಗಿ ಮಾಪನ ಮಾಡದೆ ಜನರಿಗೆ ಮೋಸ ಮಾಡ್ತಿದ್ದಾರೆ. ಇದನ್ನು ಪ್ರಶ್ನಿಸಿದರೆ ದಿಟ್ಟತನದಿಂದ ಉಡಾಫೆ ಉತ್ತರ ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏಕೆ ಮೌನ ವಹಿಸಿದ್ದಾರೆ? ಕ್ರಮ ಕೈಗೊಳ್ಳಬೇಕೆಂದು ಗೊತ್ತಿಲ್ವೇ? ಅಧಿಕಾರಿಯ ಪಾಲು ಎಷ್ಟು ಇದೆ ಎಂದು ಸಂಶಯ ವ್ಯಕ್ತವಾಗ್ತಿದೆ. ಅಲ್ಲದೆ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರು ಇಂಥವರ ಬಗ್ಗೆ ಗಮನ ಹರಿಸಿ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ನಮ್ಮ ಮಾಧ್ಯಮದ ವತಿಯಿಂದ ಹಾಗೂ ಜನರ ಪರವಾಗಿ ಒತ್ತಾಯಿಸ್ತೇವೆ ಹಾಗೂ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇವೆ. ಇನ್ನಾದರೂ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅಂಜುಟಗಿ ನ್ಯಾಯಬೆಲೆ ಅಂಗಡಿಯವರ ಮೇಲೆ ಯಾವಾಗ ಕ್ರಮ ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ.
15 ಕೆಜಿ ಒಳಗೆ ನಾ 13 ಕೆಜಿ ಅದ ರೇಟ್ ಇತ್ತು, 2 ಕಿಲೋ ಕಮ್ಮಿ ಇತ್ತಲ್ಲ.
ಈಗ ಹಾಕ್ತಾರೆ ತಪ್ಪು ಮಾಡೋದು ಮತ್ತೆ ನೀವು ಸಾಚನ ಮಾತಾಡ್ತೀರ.
ನೋಡ್ರಿ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದಲ್ಲಿ 2-2 ಕೆಜಿ ರೇಷನ್ ಕಮ್ಮಿ ಕೊಡಿದಾರೆ ನೋಡ್ರಿ. ಇದು ಅಂಜುಟಗಿ ಗ್ರಾಮ ಒಳಗೆ ನೋಡ್ರಿ. ಹಾಕೋ ಅಪ್ಪಿ, ಹಾಕೋ.
ಕಾಕರ್ ಹಾಕೋರ್ ನೀವೇನ್ರಿ ಕಾಕರ?
ಕಕ್ಕಾರ, ಮಾಸ್ಕ್ ತೆಗಿರೋದು. ಕಕ್ಕಾರ, ಮಾಸ್ಕ್ ತೆಗೀರಿ, ಮಾಸ್ಕ್ ಮಾಸ್ಕ್ ತೆಗಿರೋದು.
ಹಾಕೋರ್ ನೀವೇನ್ರಿ ಕಾಕರ?
2 ಕೆಜಿ ಯಾಕೆ ಕಮ್ಮಿ ಹಾಕಿದ್ರಿ ಸರ? ಕಕ್ಕಾರ, 2 ಕೆಜಿ ಯಾಕೆ ಕಮ್ಮಿ ಹಾಕಿರಿ ಸರ?
ಒಂದು ಆತು ರೀ ಸರ್.
ಒಂದಲ್ಲ, 2 ಕೆಜಿ ಇಡ್ರಿ ಹೇಳ್ತೀನಿ.
ಒಂದು ಆತು.
2 ಕೆಜಿ ಇಡ್ರಿ, 2 ಕೆಜಿ, 2 ಕೆಜಿ ಇಡ್ರಿ.
ಒಂದು ಆತು.
2 ಕೆಜಿ ಇಡ್ರಿ ಹೇಳ್ತೀನಿ. 2 ಕೆಜಿ ನೆಲಕ್ಕೂತ 2 ಕೆಜಿ.
ಹೇಳಿ ಸರ್.
2 ಕೆಜಿ ನಮ್ಗೆ ಗೊತ್ತಿಲ್ಲ ಏನ್ರಿ? ಬೇರೆ ಹೊರಗೆ ಕಟ್ ಮಾಡ್ಸೋಣ ಅದು.
ಕೆಜಿ ನೋಡಿ.
ಐತ್ರಿ ಸರ, 2 ಕೆಜಿ ಐತ್ರಿ ಅದು. ಹಾಂ, ಏ ನಿಮಗೆ ಕಡಿಮೆ ಯಾರು ಕೊಡೋದು ಹೇಳ್ಯಾರ ಸರ?
ಅದೇ ಹೇಳ್ತೇನೆ, 2 ಕೆಜಿ.
ಅದೇ ಯಾರು ಹೇಳ್ಯಾರ್ರಿ? ಆಯ್ತು, ಯಾರು ಕೇಳಿ ಹೇಳ್ಯಾರ ಕೊಡೋದು ಹೇಳಿ ನಿಮ್ಮ ಕಡೆ?
1 ಕೆಜಿ ಮಾತ್ರ ಕಮ್ಮಿ ಆತು.
ಒಂದಲ್ರಿ.
1 ಕೆಜಿ, ಒಂದ್ ಮಿನಿಟ್, 1 ಕೆಜಿ ಕಮ್ಮಿ ಕೊಟ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಒಂದಲ್ಲ, ಇದು ನೋಡ್ರಿ, 1 ಕೆಜಿ. ಹಾಂ, ಇದು ಅರ್ಧ ಕೆಜಿ, 1.5 ಕೆಜಿ. ನಾವು ಇನ್ನ ತೆಳಿಗೆ ಅದ ನೋಡ್ರಿ, ಇನ್ನ ತೆಳಿಗೆ ಅದ. ಹಾಂ, ಈಗ ನೋಡ್ರಿ.
ಎರಡು ಕೆಜಿ ಕಮ್ಮಿ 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 ಕೊಟ್ರಲ್ಲ.
ನೋಡ್ರಿ ನೋಡ್ರಿ, ತಳ ಕೂತಲ್ರಿ ಕಾಟಕ್ಕ, ತಳ ಕೂತದಲ್ರಿ. ಹಾಂ.
2 ಕೆಜಿ ಕಾಲ ಹೋದ್ರೆ ಮಾತ್ರ ಈಕ್ವಲ್ ಆತ್ರಿ ಸರ್.
ಹಾಂ, ತೆಗೀರದು ಎರಡು.
ನೋಡ್ರಿ, ಎಲ್ಲಿದೆ? ನೀವು ಏನು ಮಾಡಿ ತಪ್ಪು ಮಾಡ್ತೀರಿ? ತೆಗೀರಿ, ಶಾಣೆ ಇದ್ರಿ ಹಾಕ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಇದು ನೋಡ್ರಿ, ಇದೇನದು? ಇದೇನದು?
ಇದು ಅದಕ್ಕೆ ಹಾಕಿರಿ.
ಇದು ತಕ್ಕಡಿ.
ಹಾ, ಆಯ್ತು, ಹೆಚ್ಚು ಕಮ್ಮಿ.
ಹಾಂ, ಒಂದ್ ನಿಮಿಷ, ಒಂದು ಕೆಲಸ ಮಾಡಿ, ತೆಗೀರಿ ಮ್ಯಾಗಿನ. ಇದು ನೋಡ್ರಿ ಇಲ್ಲಿ, ಇದು ಒಂದು ಅರ್ಧ ಕೆಜಿ ಅದ, 1 ಕೆಜಿ ಗೊತ್ತಿಲ್ಲ. ಇದೊಂದು ಕಟ್ರೆ ನೋಡ್ರಿ, ಇದಕ್ಕೆ ನೋಡ್ಬೋದು ನೀವು. ಇದು ನೋಡ್ರಿ, ಇದು ಕೆಳಗದ, ಇದು ಮ್ಯಾಗ ಅದ, ನೋಡ್ಬೋದು ನೀವು ಕಾಟ. ನೋಡ್ರಿ.
ಇಲ್ಲ ಈಕ್ವಲ್ ಅದಕ್ಕೆ.
ನೋಡ್ರಿ, ಇದು ನೆಲಕ್ಕೆ ಕೂತದ.
ಈಕ್ವಲ್ ಕಾಮ್ ಮಾಡುತ್ತೆ ಇದು.
ಹಾಂ.
ಸೆಕ್ರೆಟರಿ ಸರ್ ನೀವೇನ್ರಿ? ಅಧ್ಯಕ್ಷರೇ.
ನಮಸ್ಕಾರ ಸರ್.
ಕಮ್ಮಿ ಕೊಡತ್ತೆ.
ನೋಡಿ ಸರ.
1.5 ಕೆಜಿ 2 ಕೆಜಿ ಕಮ್ಮಿ ಕೊಡತ್ತಾರೆ ಅಧ್ಯಕ್ಷರೇ. ಕಮ್ಮಿ ಕೊಡತ್ತಾರ, ಕಾಟ ತೋರಿಸಿದ್ರೆ ಕರೆಕ್ಟಾಗಿ ತೋರಿಸಿದ್ರೆ ನಾವು.
ಯಾರು? ಹಾಂ ಸರ್, ನಾ ತೋರಿಸ್ತೀವಲ್ಲ ಸರ. 2 ಕೆಜಿ ಕಮ್ಮಿ ಅದ್ರಿ. 2 ಕೆಜಿ ಹಾಕ್ಯಾರ ನೋಡ್ರಿ, ಏನಾಗ್ರಿ.
ಜಸ್ಟ್ ಅಲ್ಲಿ ಕಾಟ ಹೊರಗೆ ವಾಪಸ್ ಹಾಕ್ಸಿದ್ದೆ ನಾವು.
ನೋಡ್ರಿ.
ಗಡಬಡ ಅಲ್ರಿ, ಒಪ್ಕೋರಿ.
2 ಕೆಜಿ ಸರ.
ತಪ್ಪಾಗಿತ್ತಂದ್ರೆ ಒಪ್ಕೋರಿ. ಗಡಬಡ ಆಗಿತ್ತು ಅದು ಎಲ್ಲಾರು ಹಂಗೆ ಸರ.
ಸರ, ಇದು ಕಂಪ್ಯೂಟರ್ ಗಾಡಿ ತಂದಿಲ್ಲ ಸರ. ಹಾಂ.
ಸರ, 2 ವರ್ಷ.
ಸರಿ ಸರ್. ನೋಡ್ರಿ, ಇದು ಜೋಳ ಅಲ್ರಿ ಅಣ್ಣ, ಅಕ್ಕಿ ಕೊಡ್ಬೇಕಾದ್ರೆ ನೀವು ಜೋಳ ಕೊಟ್ಟಿರಲಿಲ್ಲ. 2 ಕೆಜಿ ಹಾಕಿಲ್ಲ. ಹಾಂ, ಹಾಕ್ರಿ ಹಾಕ್ರಿ ಅದು 2 ಕೆಜಿ, 2 ಕೆಜಿ ಹಾಕ್ರಿ. 2 ಕೆ. ಹಾಂ, ಬಿಡ್ರಿ ಬಿಡ್ರಿ. ಅಣ್ಣ, ಕರೆಕ್ಟ್ ಹಾಕ್ರಿ ಒಟ್ಟು. ನೀವು ನಾವು ಹೆಚ್ಚಾಕೋಬೇಕಿಲ್ಲ ನಮಗೆ. ಅಣ್ಣ, ಇದು ಸ್ವಲ್ಪ ಕಂಪ್ಯೂಟರ್ ಕಾರ್ಡ್ ತರ್ಸಿ ಸರ. ಹ್ಞೂ ಅಪ್ಪಿ, ಜೋಳ ಇದು ರೇಷನ್. ನೀವು ಕಲ್ಲು ಇಡ್ಬೇಕಲ್ಲ ಸರ. ಇದು ನೀವು ಹೆಂಗೆ ಹಾಕ್ತೀರಿ ಇದು ಹೇಳ್ರಿ. ಎಷ್ಟು ಎಷ್ಟು ಕಾಟ್ ಹಾಕಿರೋದು ಹೇಳ್ರಿ ನನಗೆ. ಎಷ್ಟು ಕಾಟ್ ಹಾಕಿರೋದು?
ಫೋಟೋ ಹಾಕ್ತೀನಿ, ಕಮ್ಮಿ ಐತಿ.
ಹಾಂ ಹಾಂ ಇದು ಇಡಪ್ಪ. ಇದು ಇಡು ಅಪ್ಪಿ, ಇಡು.
ಸರಿ ಸರಿ.
ಹ್ಞೂ. ಹಾಂ.
ಕೊಡ್ತೀನಿ, ಹಾಕ್ತೀನಿ ಹಾಕ್ತೀನಿ.
ಪಾಳೆ ಹಚ್ರಿ, ಪಾಳೆ ಹಚ್ರಿ, ಪಾಳೆ ಹಚ್ರಿ.
ಕರೆಕ್ಟ್ ಆಯ್ತು, ನೀವು ಅವ್ರಿಗೆ ಡಿಸ್ಟರ್ಬ್ ಮಾಡ್ಕೋಬೇಡಿ ಯಾರಿಗೆ.
2 ಕೆಜಿ ಇನ್ನೂ ಕಮ್ಮಿ ಇರ್ತದೆ ನೋಡು ಸರ್. ನೋಡ್ರಿ, ಅದು ಕಾಟ ಸರ್, ಹಿಂಗ್ಯಾಕೆ ಮಾಡತ್ತೀರಿ ಯಾಕೆ? ಹ್ಞೂ, ನಿಮ್ಮ ಊರನವ್ರು ಎಲ್ಲ ನಮ್ಮ ಕಂಪ್ಲೇಂಟ್ ಹೇಳ್ಬೇಕು ನಮ್ಮ.
ಈಗ 14 ಕೆಜಿ ಅದ ಇದು. ಎಷ್ಟು ಕೆಜಿ ಇದು?
ಇದು 12 ಕೆಜಿ ಆಗ್ಬೇಕೈತ್ರಿ, 10 ಕೆಜಿ.
12 ಇತ್ತು.
ಹ್ಞೂ ಹ್ಞೂ, 10 ಕೆಜಿ ಅದು.
10 ಕೆಜಿ.
ಹ್ಞೂ, ನೋಡಿ.
ಇನ್ನೂ ಕಮ್ಮಿನೇ ಐತೆ, ಅರ್ಧ ಕಿಲೋ ಕಮ್ಮಿ ಕಮ್ಮಿ ಆಗ್ತದೆ. ಇನ್ನೂ ಕಮ್ಮಿ ಆಗ್ತದೆ.
ಹಾಕ್ರಿ ಹಾಕ್ರಿ.
ಒಂದು ಸ್ವಲ್ಪ ಹಾಕ್ರದು.
ಎಲ್ಲ ಕಡೆ ಇದು ಮಾಡ್ಲತ್ತೀರಿ ನಾವು. ನೋಡ್ರಿ, ಹಾಕಲ್ತಾರ. ಕಳ್ಸ್ರಿ, ತೋರಿ ಸರ್. ಮತ್ತೆ ನಿಮ್ಮ ಅಕ್ಕಿ ಎಲ್ಲದ್ರಿ?
ಅಕ್ಕಿನೇ ತೊಗೋಬೇಕ್ರಿ.
ಹಾಂ, ಇನ್ನೊಂದು ಇನ್ನೂ ಕಾಟ ಐತಲ್ಲ ಎಲ್ಲ ರೀ, ಇನ್ನೊಂದು ಒಬ್ರದ್ದು. ಅಣ್ಣ, ಅಲ್ಲಿ ಕೆಳಗೆ ಇದು ಐತಲ್ಲ.
ಹೋದ್ರನ್ರಿ? ಕೊಟ್ಟು ಕಳ್ಸಿರಿ ಅವ್ರು ಸಿಗ್ತಾರೆ.
ಕಕ್ಕಾರ, ಈಗ 1 ಕೆಜಿ ಕಮ್ಮಿ ಇತ್ತು.
1 ಕೆಜಿ ಕಮ್ಮದ್ರಿ.
ಹಾಕ್ಯಾರಲ್ರಿ?
ಹ್ಞೂ, ಹಾಕಿಲ್ರಿ.
ಹಾಂ, ಯಾ, ಇನ್ನೂ ಕೊಟ್ರಲ್ರಿ.
ಈ ಸಾಕ ಹ್ಞೂ.
ನಿಮ್ಮ ಹೆಸರೇನು ರೀ?
ನಿಮ್ಮ
ನೀಲಪ್ಪ ರೀ.
ಹಾಂ.
ರಿಪೋರ್ಟರ್ ಬಂದು ನೋಡ್ರಿ,
ನೀಲಪ್ಪ ರೀ.
ಯಾವ ಇದು?
ಏನ್ ಮಾಡ್ತಾರೆ, ಹಂಗೆ ಹಿಂಗೆ ಮಾತಾಡ್ತಾರೆ, ಬೈಸಿ ಬೈಸಿ ಮಾತಾಡ್ತಾರೆ ನಮ್ಗೆ ಅಲ್ಲಿ.
ಇಲ್ಲಿ ಅಂಜುಟ್ಗಿ ರೀ.
ತಾಲೂಕು ರೀ?
ಹಿಂಡಿ.
ನಮ್ಗೆ ಬೈತಾರ ಅವರು ಹುಬ್ಳಿಯವರು.